ಒಂಬತ್ತು ಡಿಗ್ರಿಯಷ್ಟು ವಾಲ್ಕೊಂಡು ಶತಮಾನಗಳಿಂದ ಇಲ್ಲಿ ದೃಢವಾಗಿ ನಿಂತಿರುವ ಈ ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ಈ kashi ಕ್ಷೇತ್ರದಲ್ಲಿ ನಿಮಗೆ ಒಂದು ವಿಶೇಷವಾದ ದೇವಸ್ಥಾನವನ್ನು ತೋರಿಸ್ತಿದ್ದೀನಿ, ಬನ್ನಿ. ಈ ದೇವಸ್ಥಾನದಲ್ಲಿ ನೀವು ಅತ್ಯಂತ ವಿಶಿಷ್ಟವಾದ ಕೆತ್ತನೆಗಳನ್ನು ಕಾಣಬಹುದು. ಒಳಗಡೆ ಮೇಲ್ಛಾವಣಿಯಲ್ಲಿ ಕೆತ್ತಿದ ಈ ಚಕ್ರಾಕಾರದ ಕೆತ್ತನೆ ನಮ್ಮನ್ನ ಮೂಕ ವಿಸ್ಮಿತನನ್ನಾಗಿ ಮಾಡುತ್ತದೆ. ಈ ಮಂದಿರದಲ್ಲಿ ಶಿವಲಿಂಗಗಳು ಯಾವಾಗಲೂ ಹೀಗೆ ನೀರಿನಲ್ಲಿ ಮುಳುಗಿರ್ತವೆ. ನೀರಿನಲ್ಲಿ ಮುಳುಗಿದ ದೃಶ್ಯವನ್ನ ನೀವು ಕಾಣಬಹುದು. ಹಾಗೆ ಇಲ್ಲಿ ಪಕ್ಕದಲ್ಲಿ ಒಂದು ಬೃಹತ್ತಾದ ಶಿವಲಿಂಗ ಇದೆ ನೋಡಿ, ತೋರಿಸ್ತಾ ಇದ್ದೇನೆ. ಬೃಹತ್ತಾದ ಶಿವಲಿಂಗ ಇದು. ಪ್ರತಿ ವರ್ಷವೂ ಮಳೆಗಾಲದಲ್ಲಿ ನೀರು ಹಾಗೂ ಕೆಸರಿನಿಂದ ತುಂಬಿದ ಈ ಗರ್ಭಗುಡಿಯನ್ನ ಪ್ರತಿ ವರ್ಷವೂ ಆ ಗರ್ಭಗುಡಿಯಲ್ಲಿ ಸೇರಿಕೊಂಡಿರುವ ಮಣ್ಣನ್ನ ಈ ರೀತಿ ತೆಗೆದು ಇಲ್ಲಿ ಹೊರಗಡೆ ಹಾಕಿರ್ತಾರೆ. ಅಂದ್ರೆ ಮಳೆಗಾಲದಲ್ಲಿ ಈ ದೇವಸ್ಥಾನದ ಗರ್ಭಗುಡಿ ಸಂಪೂರ್ಣ ಮುಚ್ಚಿ ಹೋಗಿರುತ್ತದೆ. ಇದೊಂದು ವಿಶಿಷ್ಟವಾದ ಹಾಗೂ ವಿಶೇಷವಾದ ದೇವಸ್ಥಾನವಾಗಿದೆ. ಈ ದೇವಸ್ಥಾನವು ಒಂಬತ್ತು ಡಿಗ್ರಿಯಷ್ಟು ವಾಲಿಕೊಂಡಿದೆ. ಅಂದ್ರೆ ಇದು ಒಂಬತ್ತು ಡಿಗ್ರಿಯಷ್ಟು ಇದು ನೇರವಾಗಿ ನಿಂತಿರದೆ ಒಂದು ಕಡೆ ವಾಲ್ಕೊಂಡಿದೆ. ಇತಿಹಾಸದ ಪುಟಗಳಲ್ಲಿ ಇಟಲಿಯ ಪಿಸಾ ಗೋಪುರ ಕೇವಲ ನಾಲ್ಕೇ ನಾಲ್ಕು ಡಿಗ್ರಿಯಷ್ಟು ವಾಲ್ಕೊಂಡ್ರು ಸಹ ಅದು ದಾಖಲೆಗೊಂಡಿದೆ ಹಾಗೂ ಅದು ತುಂಬಾ ಪ್ರಚಾರದಲ್ಲಿದೆ. ಯಾವುದೇ ರೀತಿಯ ಪ್ರಚಾರವಿಲ್ಲದೆ ಒಂಬತ್ತು ಡಿಗ್ರಿಯಷ್ಟು ವಾಲ್ಕೊಂಡು ಶತಮಾನಗಳಿಂದ ಇಲ್ಲಿ ದೃಢವಾಗಿ ನಿಂತಿರುವ ಈ ದೇವಸ್ಥಾನ kashi ಯ ಅಂದ್ರೆ Varanasi ಯ ಗಂಗೆಯ ತಟದಲ್ಲಿದೆ.
ಗಂಗಾ ನದಿಯ ದಂಡೆಯಲ್ಲೇ ಸ್ಥಿತವಾಗಿರುವ ಈ ದೇವಸ್ಥಾನವು ಯಾವ ಕಾಲದಲ್ಲಿ ಕಟ್ಟಿಸಿದ್ದೆಂಬುದರ ಬಗ್ಗೆ ಯಾವುದೇ ದಾಖಲೆಗಳಿಲ್ಲ.
ನೋಡಿ, ವಾಲಿದ ದೇವಸ್ಥಾನವನ್ನ ಸ್ಪಷ್ಟವಾಗಿ ಕಾಣಬಹುದು.
ರತ್ನೇಶ್ವರ ದೇವಾಲಯವೆಂದು ಪ್ರಸಿದ್ಧಿಯಾಗಿರುವ ಈ ದೇವಾಲಯವು Varanasi ಯ ಮಣಿಕರ್ಣಿಕಾ ಘಾಟ್ನ ಗಂಗಾ ನದಿಯ ತಟದಲ್ಲಿದೆ. ಸುಮಾರು ಎಂಬತ್ತಕ್ಕೂ ಹೆಚ್ಚು ಅಡಿಗಳಷ್ಟು ಎತ್ತರವಿರುವ ಈ ದೇವಸ್ಥಾನವು ಎಡಕ್ಕೆ ಹಾಗೂ ಹಿಂಬದಿಗೆ ಎರಡೂ ಬದಿಗೆ ವಾಲಿಕೊಂಡ್ರೂ ಸಹ ನೀವಿಲ್ಲಿ ಮೇಲೆ ನೋಡ್ಬೋದು, ಇದರ ಕಳಸ ಒಂದು ಚೂರು ಸ್ಥಾನಪಲ್ಲಟವಾಗಿಲ್ಲ ಅಥವಾ ಬಿದ್ದಿಲ್ಲ ಅಂತಂದ್ರೆ ಈ ಸ್ಥಳದ ಮಹಿಮೆ ಹಾಗೂ ಈ ದೇವಸ್ಥಾನದ ಮಹಿಮೆಯನ್ನ ನೀವು ಲೆಕ್ಕ ಹಾಕೊಳ್ಬೋದು. ಹಾಗೇನೆ ನೀವು ಯಾವಾಗಾದ್ರೂ ಈ Varanasi ಗೆ ದರ್ಶನಕ್ಕೆ ಬಂದಾವಾಗ ತಪ್ಪದೇ ಈ ದೇವಸ್ಥಾನವನ್ನ ಒಮ್ಮೆ ಭೇಟಿ ಕೊಡಿ. ಗಂಗಾ ನದಿಗೆ ಪ್ರವಾಹ ಬಂದಾಗ ಈ ದೇವಸ್ಥಾನದ ಸುಮಾರು ಮುಕ್ಕಾಲು ಭಾಗ ನೀರಿನಲ್ಲಿ ಮುಳುಗಿರುತ್ತದೆ. ಆದರೂ ಸಹ ಈ ದೇವಸ್ಥಾನ ಅಚಲವಾಗಿ ನಿಂತಿರುವುದೇ ಒಂದು ವಿಶೇಷ.
ಇದು ಮಣಿಕರ್ಣಿಕಾ ಘಾಟ್ ಆಗಿರೋದ್ರಿಂದ ಇಲ್ಲಿ ಶ್ರಾದ್ದ ಕಾರ್ಯಗಳು ಸರ್ವೇ ಸಾಮಾನ್ಯ.
ಈ ರತ್ನೇಶ್ವರ ದೇವಸ್ಥಾನದ ಆವರಣದಲ್ಲಿ ನನಗೆ ಕನ್ನಡಿಗರು ಸಿಕ್ಕಿದ್ದಾರೆ. ಸರ್, ನಿಮ್ಮೂರು?
ಬೀದರ್.
ಬೀದರಿಂದ ಬಂದಿದ್ದೀರಿ. ಹಾ ಹಾ. ಯಾವಾಗೂ ಬಂದಿದ್ರ ಇಲ್ಲಿ?
ಹಾ, ಮುಂಚೆ ಒಂದ್ಸಲ ಬಂದಿದ್ವಿ.
ಬಂದಿದ್ರಿ. kashi ವಿಶ್ವನಾಥನ ದರ್ಶನ ಆಯ್ತಾ?
ಆಯ್ತಾಯ್ತು.
ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ರಿ.
ಹಾ, ಮಾಡಿ.
ಹೇಗ ಅನಿಸ್ತಾ ಇದೆ?
ಚೆನ್ನಾಗಿ ಅನಿಸ್ತದೆ.
ಚೆನ್ನಾಗ್ ಅನಿಸ್ತಾ ಇದೆ. ಒಂದ್ಸಲ ಇಲ್ಲಿ ಬರ್ಬೇಕು ಅನಿಸ್ತಾ ಇದೆ. ಧನ್ಯವಾದಗಳು ನಿಮ್ಗೆ. ಈ kashi ವಿಶ್ವನಾಥನ ದೇವಸ್ಥಾನದ ಆವರಣದಲ್ಲಿ ನನಗೆ ಕನ್ನಡಿಗರ ಒಂದು ದೊಡ್ಡ ಗುಂಪೆ ಸಿಕ್ತು. ನನಗೆ ತುಂಬಾ ಖುಷಿ ಆಯ್ತು, ಯಾಕಂದ್ರೆ ಇವರು ಕನ್ನಡದಲ್ಲಿ ಮಾತಾಡ್ತಾ ಇದ್ರು. ಈ ಭಾಗದಲ್ಲಿ ಕನ್ನಡದಲ್ಲಿ ಮಾತಾಡೋರು ಸಿಗೋದು ತುಂಬಾ ವಿರಳ. ಅವರನ್ನ ಮಾತಾಡ್ಸೋಣ ಬನ್ನಿ. ಆ, ಅಮ್ಮ, ಯಾವ ಊರು ನಿಮ್ದು?
ಬೆಂಗಳೂರು.
ಬೆಂಗಳೂರು. ಬೆಂಗಳೂರು ಬೆಂಗಳೂರಿಂದ ಬಂದಿದ್ರಿ.
ಹ್ಮ್, ಬೆಂಗಳೂರಿಂದ.
ಆ, ಎಲ್ಲಿ ಎಲ್ಲಿಗೆ ಅಯೋಧ್ಯೆಗೆ ಬಂದಿದ್ರಾ?
ಆ, kashi ಗೆ ಬಂದು ಅಯೋಧ್ಯೆಗೆ ಹೋಗಿದ್ವಿ.
ಅಯೋಧ್ಯ.
ಅಯೋಧ್ಯೆ ಅಯೋಧ್ಯೆ ರಾಮಲಲ್ಲನ್ ನೋಡಿದ್ರಾ?
ಹಾ, ನೋಡಿದ್ವಿ.
ಹೆಂಗ ಅನಿಸ್ತು ಅಯೋಧ್ಯೆ ದೇವಸ್ಥಾನ ನೋಡಿ?
ತುಂಬಾ ಸೂಪರ್, ಜನ್ಮ ಸಾರ್ಥಕವಾಯ್ತು.
<laughs> ಜನ್ಮ ಸಾರ್ಥಕವಾಯ್ತು. ಅದು ತುಂಬಾ ಆ, ಮುಖ್ಯವಾದ ವಿಷಯಗಳನ್ನೇ ಹೇಳಿದ್ರಿ.
ನಾವು ಎಲ್ಲಾ ಕಡೆ ದೇವ್ರು ನೋಡ್ಕೊಂಡ್ ಬಂದ್ವಿ.
ಎಲ್ಲಾ ಕಡೆ ದೇವ್ರನ್ನ ನೋಡ್ಕೊಂಡು ಬಂದ್ರಿ. ಹಾ, ಒಳ್ಳೆ ಆಯ್ತು. ಅಯೋಧ್ಯದಲ್ಲಿನ ಆ, ರಾಮಲಲ್ಲಾನ ನೋಡಿದ್ರ ಅಂತ ಕೇಳಿದ ತಕ್ಷಣ ನೀವು ಜನ್ಮ ಸಾರ್ಥಕ ಆಯ್ತು ಅಂದ್ರಲ್ಲ, ಆ, ತುಂಬಾ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು ನಮ್ಗೆ. ಆ, ನೀವು ಮತ್ತೆ ಯಾ ಎಲ್ಲಿಗೆ ಹೊರಟಿದ್ರಿ ಇಲ್ಲಿಂದ?
ಬೆಂಗಳೂರು, ಬೆಂಗಳೂರು.
ಬೆಂಗಳೂರಿಗೆ ಹೊರಟಿದ್ದೀರಿ.
ಹೌದು.
ಹಾ, ಹಾ. ಎಷ್ಟು ದಿನ ಆಯ್ತು ಸರ್ ಹೊರಟಿ ನೀವು?
ನಾವು ಇಪ್ಪತ್ತ್ಮೂರನೇ ತಾರೀಕು ಬಂದಿರೋದು, ಇವತ್ತು ಒಂದನೇ ತಾರೀಕು ಹೋಯ್ತಾ ಇರೋದು.
ಹಾ. ಹೌದಾ?
ಇವತ್ತಿಗೆ ಒಂಬತ್ತು ದಿನ ಆಯ್ತು.
ಹೌದಾ ಹೌದಾ, ಆಯ್ತು ಆಯ್ತು. ನಮಸ್ಕಾರ ನಿಮ್ಗೆಲ್ಲರಿಗೂ.
ನಮಸ್ಕಾರ.
ಹಾ.
ನಮಸ್ಕಾರ.